ಒಂದೆಲ್ಗ ಸೊಪ್ಪಿಂದ ಚಟ್ನಿ ಪುಡಿ ಮಾಡಿದ್ರು.
ಹಾಯ್ ಸರ್, ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ಮನು ಅಂತ.
ತಮ್ಮ ಹೆಸರು? ಸರ್, ಎಲ್ಲಿಂದ ಬರ್ತಾ ಇದ್ದಾರೆ?
ನಮ್ಮದು ನಾಗಮಂಗಲ ತಾಲೂಕು, ಮಂಡ್ಯ ಡಿ ಮಂಡ್ಯ ಜಿಲ್ಲೆ. ಸೊ ನಮ್ಮದು N R L M department Sanjeevini ವಿಭಾಗದಲ್ಲಿ ಮಹಿಳೆಯರ ಬಲವರ್ಧನೆ ಮತ್ತು ಸಬಲೀಕರಣ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಇರುವಂಥದ್ದು. ಅದರಡಿಯಲ್ಲಿ ಮೊದಲನೇದಾಗಿ ನಾವು ಒಂದು ಉತ್ಪನ್ನವನ್ನು ಮಾಡ್ತಾ ಇದ್ದೀವಿ ಮಹಿಳೆಯರ ಪರವಾಗಿ, ಮಹಿಳೆಯರ ಕಡೆಯಿಂದ ಸಂಜೀವಿನಿ ಅಕ್ಕ ಮನೆಯ ಒಂದೆಲಗ ಸೊಪ್ಪಿನ ಪುಡಿ. ಇದರಲ್ಲಿ ಇಂಗ್ರೀಡಿಯೆಂಟ್ಸ್ ನಾವು ಇಂಗ್ರೀಡಿಯೆಂಟ್ಸ್ ನಾವು ಆ, ಒಂದೆಲಗ ಸೊಪ್ಪಿನ ಪುಡಿ, ಇಂಗು, ಆ, ಬೆಳ್ಳುಳ್ಳಿ ಮತ್ತು ಇನ್ನಿತರ ಉತ್ಪನ್ನಗಳನ್ನು ಆ್ಯಡ್ ಮಾಡಿ ಇದನ್ನು ತಯಾರಿಸ್ತೀವಿ. ಇದರಲ್ಲಿ ಇದು ಮುಖ್ಯವಾಗಿ ಈ ಪ್ರಾಡಕ್ಟಲ್ಲಿ ನಮಗೆ ಮೆಮೊರಿ ಪವರ್ ಆಗಿರ್ಬೋದು, ಇಮ್ಯುನಿಟಿ ಪವರ್ ಆಗಿರ್ಬೋದು, ಐ ಕಣ್ಣಿಗೆ ಸಂಬಂಧಪಟ್ಟ ಕಾಯಿಲೆಗಳಾಗಿರ್ಬೋದು, ಇದೆಲ್ಲನೂ ಕೂಡ ಸಾಲ್ವ್ ಮಾಡುವಂಥ ಒಂದು ತುಂಬ ಉತ್ಪನ್ನ, ಒಳ್ಳೆಯ ಉತ್ಪನ್ನವಾಗಿದೆ. ಇದ್ರ ಜೊತೆಗೆ ಆ, ಕಾಯಿ ಹೋಳಿಗೆ, ಸಂಜೀವಿನಿ ಕಾಯಿ ಹೋಳಿಗೆ ಅನ್ನೋದನ್ನ ನಾವು ಮಾಡ್ತಾ ಇದೀವಿ ಹೊನ್ನಾವರ ಗ್ರಾಮ ಪಂಚಾಯತಿಯಲ್ಲಿ. ಇದರಲ್ಲಿ ನಾವು ಆ, ಮುಖ್ಯವಾಗಿ ಹಲವಾರು ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ. ಮೈದಾ ಆಗಿರ್ಬೋದು, ಕೊಬ್ಬರಿ ಪುಡಿ, ತೆಂಗಿನಕಾಯಿ, ಗಸಗಸೆದು, ಏಲಕ್ಕಿ, ಕಡಲೆ ಪುಡಿ, ಒಣಶುಂಠಿ, ಈ ಥರ ಎಲ್ಲ ಸಾಮಗ್ರಿಗಳು ಬಳಸ್ಕೊಂಡು ಕಾಯಿ ಹೋಳಿಗೆನ ತಯಾರಿಸ್ತೀವಿ. ಇದು ನ- ಇ- ಇದ್ರ ಜೊತೆಗೆ ಇನ್ನೂ ಹಲವಾರು ಪ್ರಾಡಕ್ಟ್ಗಳನ್ನ ಸಹ ತಯಾರಿಸ್ತೀವಿ. ಇದು ನಮ್ಮ ಮುಖ್ಯ ಉದ್ದೇಶ ಬಂದು ನಮ್ಮ ಮಹಿಳೆಯರ ಏನು ಸಬಲೀಕರಣಕ್ಕೋಸ್ಕರ, ಬಲವರ್ಧನೆಗೋಸ್ಕರ ಏನು ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಮಾಡ್ತದೆ, ಆ ನಿಟ್ಟಿನಲ್ಲಿ ಸಂಜೀವನಿ ಕಾರ್ಯಕ್ರಮ ದುಡಿತಾ ಇದೆ ಸರ್.
ಈಗ ಈ ಒಂದು ಪ್ರಾಡಕ್ಟ್ಸ್ ಏನಿದೆ ಎಲ್ಲ ಸಹ ಒಂದು ಮಹಿಳೆಯರ ಒಂದು ಸ್ವಸಹಾಯ ಗುಂಪಲ್ಲಿ ಸೇರ್ಕೊಂಡು ಮಾಡಿರುವಂಥದ್ದು.
ಹೌದು ಸರ್, ನಮ್ಮಲ್ಲಿ ಒಕ್ಕೂಟಗಳಂತಿದೆ, ಗ್ರಾಮ ಪಂಚಾಯತ್ ಒಕ್ಕೂಟಗಳಂತಿದೆ. ಎಲ್ಲ ನಮ್ಮ ಕರ್ನಾಟಕದ ಎಲ್ಲ ಎಲ್ಲ ತಾಲೂಕುಗಳಲ್ಲೂ ಕೂಡ, ಎಲ್ಲ ಗ್ರಾಮ ಪಂಚಾಯತ್ ಕೂಡ ಸಂಜೀವನಿ ಒಕ್ಕೂಟಗಳಿದೆ. ಆ ಒಕ್ಕೂಟದಲ್ಲಿ ಬರೋ ಸಂಘಗಳಲ್ಲಿ ಈ ಥರ ಉತ್ಪನ್ನಗಳನ್ನು ಮಾಡ್ತಾರೆ ಸರ್.
ನೀವು ಸರ್ಕಾರದಿಂದ ಉತ್ತೇಜನ ಕೂಡ ಕೊಡ್ತಾ ಇದ್ದೀರಿ.
ಹೌದು, ಸರ್ಕಾರದಿಂದ ಸಿ ಎಫ್ ಅಂತ ಒಂದು ಅನುದಾನ ಕೊಡ್ತಾರೆ.
ಹೌದು.
ಅನುದಾನ ತಗೊಂಡು ಇವರು ಚಟುವಟಿಕೆಗಳು ಮಾಡ್ತಾರೆ. ಅದರ ನಿಮ್ಮಲ್ಲಿ ಕಮ್ ಆ, ಇದು ಎಕ್ಸಿಬಿಷನ್ ಕಮ್ ಸೇಲ್ ಆಗುತ್ತೆ.
ಓಕೆ ಓಕೆ ನಮಸ್ಕಾರ.
ನಮಸ್ತೆ ಸರ್.
ತಮ್ಮ ಹೆಸರು?
ಶ್ವೇತಾ ಅಂತ ಸರ್.
ಎಲ್ಲಿಂದ ಬರ್ತಾ ಇದ್ದೀರಮ್ಮ?
ನಾವು ನಾಗಮಂಗಲ ತಾಲೂಕು ದೇವಲಾಪುರ ಪಂಚಾಯತಿ ಸರ್, ದೇವಲಾಪುರನೇ.
ಹಾಂ.
ನಾವು ಸಂಜೀವಿನಿ ಒಕ್ಕೂಟದಿಂದ ಸಿ ಎಫ್ ಸಾಲ ಕೊಡ್ತಾರೆ ಸರ್, ಬಂಡವಾಳ ನಿಧಿ ಅಂತ. ಆ ಸಾಲನ ತಗೊಂಡು ಇಷ್ಟ ಅಂದ್ರೆ ಈ ಒಂದೆಲ್ಗ ಸೊಪ್ಪಿಂದ ಚಟ್ನಿ ಪುಡಿ ಮಾಡಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದು.
ಓಕೆ
ಆ ಹೆಲ್ತ್ಗೆ ಅಂದ್ರೆ ಮಕ್ಕಳಿಗೆಲ್ಲ ಮೆಮೊರಿ ಪವರ್ ಎಲ್ಲ ಜಾಸ್ತಿ ಆಗುತ್ತೆ. ಕಾಯಿಲೆಗಳೆಲ್ಲ ಏನಾದ್ರು ಬೇರೆ ತರ ಇದಿದ್ರೆ ಎಲ್ಲದಕ್ಕೂ ಉಪಯೋಗ ಆಗುತ್ತೆ ಅಂತ ನಾವ್ ಈ ಒಂದೆಲ್ಗ ಸೊಪ್ಪಿಂದು ಇದು ಮಾಡೋದಕ್ಕೆ ಅಂತ ಆಯ್ಕೆ ಮಾಡ್ಕೊಂಡ್ ಮಾಡಿದೀವಿ ಸರ್. ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ ಜನರಿಂದ, ತಗೋತಿದ್ದಾರೆ.
ಓಕೆ ಮೇಡಮ್, ಇದು ಬಿಟ್ಟು ಬೇರೆ ಯಾವ ಪ್ರಾಡಕ್ಟ್ ಇದೆ?
ಇದು ಬಿಟ್ರೆ ಕಾಯಿ ಹೋಳಿಗೆ ಸರ್.
ಹಾಂ.
ಆ ಕಾಯಿ ಹೋಳಿಗೆ ನಮ್ಮ ನಮ್ಮ ಪಕ್ಕದ ಸಂಘದವರೇ ಮಾಡ್ತಾ ಇದ್ದಾರೆ, ಅದನ್ನು ಇಲ್ಲಿ ಇಟ್ಕೊಂಡಿದೀವಿ. ಇದಕ್ಕೆ ನಾವು ಬೆಲ್ಲ, ಕಾ ಕೊಬ್ಬರಿ ತುರಿ, ರವೆ ಮತ್ತೆ ಏಲಕ್ಕಿ ಶುಂಠಿ, ಮೈದಾ ಎಲ್ಲ ಬಳಸಿ ಮಾಡ್ತಾ ಇದೀವಿ ಸರ್. ತುಂಬಾ ಚೆನ್ನಾಗಿದೆ.
ಓಕೆ, ಇದು ಬಿಟ್ಟು ಬೇರೆ ಏನಾದರೂ ಇದೆಯಾ ಪ್ರಾಡಕ್ಟ್ಸು?
ಬೇರೆ ಮತ್ತೆ ಕಾಳು ಮಿಕ್ಸರ್ ಇದೆ, ತಗೊಳ್ಳಿ, ನೀವು ಮಾತಾಡಿ. ಇವರು ಕಾಳು ಮಿಕ್ಸರ್ ಮಾತಾಡಿ.
ಸೊ ಇದು ನೀವು ಮಾತಾಡಿ, ಪರವಾಗಿಲ್ಲ.
ನಾನೇ ಮಾತಾಡ್ಲಾ ಸರ್?
ಹಾಂ.
ಕಾಳು ಮಿಕ್ಸರು, ಆ ಕಾಳುಗಳನ್ನ ನೆನೆಸಿ ಅದನ್ನ ಇದ್ ಮಾಡ್ಬಿಟ್ಟು ಒಣಗಿಸ್ಬಿಟ್ಟು ಆ ಸ್ನಾಕ್ಸ್ ಕೂಡ ತಯಾರು ಮಾಡ್ತೀವಿ ಸರ್.
ಸೊ ಒಂದು ಸ್ನ್ಯಾಕ್ಸ್ ಕೂಡ ನೀವು ಮಾರಾಟ ಮಾಡ್ತೀರಿ. ಓಕೆ
ಇದಕ್ಕೂ ಒಳ್ಳೆ ಇದಿದೆ, ಚೆನ್ನಾಗಿ ಸೇಲ್ ಆಗ್ತಿದೆ ಸರ್. ನಾವೆಲ್ಲ ಸರಸ್ ಮೇಳದಲ್ಲಿ, ಮಾಸಿಕ ಸಂತೆಗಳಲ್ಲಿ ಎಲ್ಲಾ ತರ ಸೇಲ್ಸ್ ಮಾಡ್ತಾ ಇದೀವಿ ಸರ್.
ಮೇಡಮ್, ಯಾರಿಗಾದ್ರೂ ಬೇಕು ಅಂತಂದ್ರೆ ಈಗ ಒಂದೆಲಗ ಪೌಡರ್ ಇರ್ಬೋದು, ಯಾವ ಫೋನ್ ನಂಬರ್ ಹೇಳಿ madam.
ಬೇಕು ಅಂದ್ರೆ ಸರ್ ಫೋನ್ double nine zero two zero nine six four nine one sir.
Thank you madam.
Okay.